ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ಮಾರ್ಚ್ ತಿಂಗಳ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಸಿಂಹರಾಶಿಯವರಿಗೆ ಏನು ಶುಭ ಇದೆ, ಏನು ಅಶುಭ ಫಲಗಳಿದೆ, ವರ್ಷ ಪೂರ್ತಿನೂ ಕೂಡ ಗ್ರಹಗಳು ಪರಿವರ್ತನೆ ಆಗ್ತಾ ಇರುತ್ತೆ. ಯಾವ ಗ್ರಹದಿಂದ ಏನೇನು ಲಾಭಗಳಿದೆ, ಹಾಗಾದರೆ ನಾವು ಯಾವುದರಿಂದ ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕು ಅನ್ನುವಂಥದ್ದು. ಗ್ರಹಗಳ ಪರಿವರ್ತನೆಯನ್ನು ನಾವು ಮೊದಲನೇದಾಗಿ ನೋಡ್ಕೊಂಡು ಬರೋಣ. ಗ್ರಹಗಳ ಪರಿವರ್ತನೆ, ರಾಶಾಧಿಪತಿಯಾಗಿರ್ತಕ್ಕಂತಹ ರವಿ 13 ದಿವಸಗಳ ಕಾಲ ತನ್ನ ಶತ್ರುವಿನ ಮನೆಯಲ್ಲಿರ್ತಾನೆ, ಅದು ಕುಂಭರಾಶಿಯಲ್ಲಿ. ಅನಂತರವಾಗಿ ಮೀನರಾಶಿಯಲ್ಲಿ ಶುಕ್ರ, ರಾಹು ಮತ್ತು ಬುಧಗ್ರಹ ಅನ್ನುವಂಥದ್ದು ಅಲ್ಲಿ ಸೇರಿಕೊಳ್ತಾ ಇರುವಂಥದ್ದು. ಮೂರು ಗ್ರಹಗಳ ಕೂಟ ಜೊತೆಗೆ ರವಿನೂ ಕೂಡ 14ನೇ ತಾರೀಕು ನಂತರ ಮೀನರಾಶಿಯಲ್ಲೇ ಇರ್ತಾನೆ. ಚತುರ್ಗ್ರಹ ಕೂಟನೂ ಕೂಡ ಅಲ್ಲೇ ಆಗುತ್ತೆ ಅಂತ. ಇನ್ನು ಗುರು ವೃಷಭ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಕುಜ ಬುಧನ ಮನೆಯಲ್ಲಿ ಸ್ಥಿತನಾಗಿದ್ದಾನೆ, ಅದು ಮಿಥುನ ರಾಶಿಯಲ್ಲಿ. ಕುಟುಂಬದಲ್ಲಿ ಕೇತು ಸ್ಥಿತನಾಗಿದ್ದಾನೆ. ಒಟ್ಟಾರೆ ಈ ಗ್ರಹಗಳ ಪರಿವರ್ತನೆಯಿಂದ ಸಿಂಹರಾಶಿಯವರು ಮಾರ್ಚ್ ತಿಂಗಳಲ್ಲಿ ಏನು ಶುಭ ಫಲಗಳನ್ನು ಮೊದಲನೇದಾಗಿ ತಿಳಿದುಕೊಂಡು ಬರೋಣ. ಈ 15 ದಿವಸಗಳ ಕಾಲ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ನಷ್ಟ ಆಗಬಹುದು. ಅನಂತರವಾಗಿ ತನ್ನ ಮಿತ್ರನ ಜೊತೆಗೆ ರವಿ ಸಂಚಾರವನ್ನು ಮಾಡ್ತಾನೆ, ಅದು ತಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂಥವನು. ಮಿತ್ರನ ಜೊತೆಗಿದ್ದಾಗ ಹಲವಾರು ಕೆಲಸ ಕಾರ್ಯಗಳು ಉತ್ತಮ ಪ್ರಗತಿಯಲ್ಲಿ ಸಾಗ್ತವೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಶುಕ್ರನು ಉಚ್ಚನಾಗಿದ್ದಾನೆ, ಹಣಕಾಸಿಗೆ ಏನು ತೊಂದರೆ ಆಗಲ್ಲ. ಕುಟುಂಬಾಧಿಪತಿಯಾಗಿರ್ತಕ್ಕಂತಹ ಬುಧ ನೀಚನಾಗಿದ್ದಾನೆ, ಅದು ಒಂದು ಮೈನಸ್ ಪಾಯಿಂಟು. ಕುಟುಂಬಾಧಿಪತಿಯಾಗಿರ್ತಕ್ಕಂತಹ ಬುಧ ಯಾವಾಗ ನೀಚನಾಗ್ತಾನೋ ಕುಟುಂಬದಲ್ಲಿ ಸೌಖ್ಯವನ್ನು ಕಡಿಮೆ ಆಗುತ್ತೆ. ಕುಟುಂಬದಲ್ಲಿ ನಾನಾ ರೀತಿಯಾಗಿ ಏನಾದರೂ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ.
ಅಥವಾ ವ್ಯಾಪಾರದಲ್ಲಿ ಏನಾದರೂ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇರ್ತೀರಾ. ಏಕೆಂದರೆ ವ್ಯಾಪಾರಕ್ಕೆ ಕಾರಕನಾಗಿರ್ತಕ್ಕಂಥವರು ಬುಧ. ಶುಕ್ರನ ಜೊತೆಗೆ ಬುಧ ಸ್ಥಿತನಾಗಿ ನೀಚನಾಗಿ ಕೂತ್ಕೊಂಡಾಗ ಬುದ್ಧಿ ಮಂದಗತಿಯಲ್ಲಿ ಸಾಗ್ತದೆ ಅಂತ. ವ್ಯಾಪಾರವನ್ನು ಚುರುಕುಗೊಳಿಸುವುದಿಲ್ಲ. ವ್ಯಾಪಾರದಲ್ಲಿ ನಷ್ಟ, ವ್ಯವಹಾರದಲ್ಲಿ ನಷ್ಟ, ಉದ್ಯೋಗದಲ್ಲಿ ನಷ್ಟ, ಸಾಮಾಜಿಕ ಕ್ಷೇತ್ರದಲ್ಲಿ ನಷ್ಟವನ್ನು ಅನುಭವಿಸ್ತೀರಾ, ಆರ್ಥಿಕ ಕ್ಷೇತ್ರದಲ್ಲೂ ಕೂಡ ಅನುಭವಿಸ್ತೀರಾ, ನಷ್ಟವನ್ನು ಅನುಭವಿಸ್ತೀರಾ. ಹಾಗೆ ನೀವೇನಾದರೂ ಒಂದು ಕೆಲಸ ಕಾರ್ಯಗಳನ್ನು ನಾನು ಬೇಗ ಮಾಡಬೇಕು ಈ ಕೆಲಸವಂದಂದರೂ ಕೂಡ ಅದನ್ನು ಡಿಲೇ ಆಗುತ್ತೆ. ಯಾವುದೋ ನಿಮಗೆ ಅಮೌಂಟ್ ಬರಬೇಕು, ಅದರಲ್ಲೂ ಕೂಡ ವೆರಿ ಡಿಲೇ ಆಗುತ್ತೆ. ಯಾವುದೋ ಒಂದು ಜಮೀನ ವಿಚಾರದಲ್ಲಿ ನಾಳೆ ಆಗುವಂತಹ ಕೆಲಸವನ್ನು ಒಂದು ತಿಂಗಳು ಮುಂದೂಡುವಂಥದ್ದು ಅಥವಾ ಒಂದು ವರ್ಷ ಮುಂದೂಡುವಂಥದ್ದು, ಈ ರೀತಿಯಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ ಅಂತ. ಬುಧನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಲಕ್ಷ್ಮೀ ನಾರಾಯಣ ಸ್ವಾಮಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಲೂ ಕೂಡ ಬುಧನ ಅನುಗ್ರಹವನ್ನು ಸಿಗುತ್ತೆ ಅಂತ. ಜೊತೆಗೆ ಶುಕ್ರ ಅಲ್ಲಿ ಉಚ್ಚನಾಗಿದ್ದರೂ ಕೂಡ ಅತಿ ಹೆಚ್ಚಿನದಾಗಿ ಫಲಗಳನ್ನು ಕೊಡಲ್ಲ ಅಂತ. ತಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ರವಿ ಮತ್ತು ಶುಕ್ರ ಇಬ್ಬರೂ ಶತ್ರುಗ್ರಹಗಳು. ನಾನು ಆವಾಗಲೇ ಹೇಳಿದ ಹಾಗೆ ರವಿ ಮತ್ತು ಶುಕ್ರರು ಒಂದೇ ಮನೆಗೆ ಇದ್ದಾಗ ಅಲ್ಲಿಗೆ ನೀವಾಗಿ ನೀವೇ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ ಅಥವಾ ನೀವಾಗಿ ನೀವೇ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ಕೊಳ್ತೀರಾ ಅಂತ. ಆ ಸಮಸ್ಯೆಗಳನ್ನು ಎದುರಿಸುವುದರಲ್ಲೇನೂ ಕೂಡ ನಿಮ್ಮ ಜೀವನ ಸಾಗುತ್ತೆ. ಅದರಲ್ಲೇ ನೀವು ಏನಾದರೂ ಒಂದು ಸಮಸ್ಯೆಗಳನ್ನು ತಂದುಕೊಡುವಂತಹ ಕೆಲಸವನ್ನು ನೀವು ಮಾಡ್ಕೊಳ್ತೀರಾ ಅಂತ. ಈ ಪರಿಹಾರಕ್ಕೆ ಏನು ಮಾಡಬೇಕು ಅಂತಂದರೆ ಹೆಣ್ಣು ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಕಟಾಕ್ಷವನ್ನು ಸಿಗಬೇಕು ಅಂತಂದರೆ ಶುಕ್ರ ಉಚ್ಚನಾದರೂ ಕೂಡ ಫಲವನ್ನು ಸಿಗ್ತಾ ಇಲ್ಲ ಅಂತಂದರೂ ಕೂಡ ಲಕ್ಷ್ಮೀ ದೇವಿಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಸರಸ್ವತಿ ದೇವಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಪಾರ್ವತಿ ದೇವಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಏಕೆಂತಂದರೆ ನವ ವಧು ವರರಿಗೆ ಏನಾದರೂ ಮದುವೆಯನ್ನು ಸೆಟ್ ಆಗ್ತಾ ಇಲ್ಲ, ಮದುವೆ ಅನ್ನುವಂಥ ವಿಚಾರದಲ್ಲಿ ಏನಾದರೂ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ, ಆ ಮದುವೆ ಅನ್ನುವಂಥ ವಿಚಾರದಲ್ಲಿ ಬಹಳ ಹಿನ್ನಡೆ ಆಗ್ತಾ ಇದ್ದರೆ, ಅದಕ್ಕೆ ಲಕ್ಷ್ಮೀ ಪಾರ್ವತಿ ಸರಸ್ವತಿ ದೇವಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಲೂ ಕೂಡ ನಿಮ್ಮ ವಿವಾಹ ಶೀಘ್ರವಾಗಿ ವಿವಾಹವನ್ನು ಆಗುತ್ತೆ ಅಂತ. ಒಂದು ವೇಳೆ ನಿಮ್ಮ ಜನ್ಮಜಾತಕದಲ್ಲಿ ಏನಾದರೂ ಲಗ್ನದಲ್ಲೇ ಶನಿ ಇದ್ದರೆ, ಸಪ್ತಮ ಭಾವದಲ್ಲಿ ಶನಿ ಇದ್ದರೆ ಅಲ್ಲಿ ನಿಮ್ಮ ಮದುವೆ ಅನ್ನುವಂತಹ ವಿಚಾರದಲ್ಲಿ ವೆರಿ ಡಿಲೇ ಆಗುತ್ತೆ ಅಂತ. ಅಂತಹ ವಿಚಾರದಲ್ಲಿ ಶನಿ ಶಾಂತಿನೋ ಅಥವಾ ಸನ್ಯಾಸಿ ಯೋಗಕ್ಕೆ ಕಾರಕನಾಗಿರ್ತಾನೆ, ಅದರಿಂದ ಅದಕ್ಕೆ ಶನಿ ಶಾಂತಿ. ಒಂದು ವೇಳೆ ನಿಮ್ಮ ಜನ್ಮಜಾತಕದಲ್ಲಿ ಕುಜದೋಷ ಇದ್ದರೂ ಕೂಡ ಬೇರೆ ವಿಳಂಬ ಆಗುತ್ತೆ. ಆ ಕುಜಶಾಂತಿಯನ್ನು ಮಾಡಿಸ್ಕೊಳ್ಳುವಂಥದ್ದಾಗಲಿ ಅಥವಾ ಸುಬ್ರಹ್ಮಣ್ಯ ದೇವರ ಹರಕೆಯನ್ನು ಹೊತ್ಕೊಳ್ಳುವಂಥದ್ದಾಗಲಿ ಈ ರೀತಿಯಾಗಿ ಮಾಡಿದ್ರೆ ಮದುವೆ ಅನ್ನುವಂಥ ವಿಚಾರಕ್ಕೆ ವಿಳಂಬ ಆಗುವುದಿಲ್ಲ ಅಂತ. ಹಾಗೆ ಷೇರು ಮಾರುಕಟ್ಟೆಯಲ್ಲಿ ನಾವು ನೋಡಿಕೊಂಡ್ರೆ ಸಿಂಹರಾಶಿಯವರಿಗೆ ಷೇರು ಮಾರುಕಟ್ಟೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಶುಕ್ರನ ಜೊತೆಗೆ ರಾಹು ಇರುವುದರಿಂದ ಏನೂ ಸಮಸ್ಯೆಗಳನ್ನು ತಂದುಕೊಡಲ್ಲ ಅಂತ. ನಾನಾ ರೀತಿಯಾಗಿ ಸೋರ್ಸಸ್ಸನ್ನು ಮಾಡ್ತಾನೆ, ನಾನಾ ರೀತಿಯಾಗಿ ನೀವು ಉತ್ಪಾದನೆಗಳನ್ನು ಮಾಡ್ಕೊಳ್ಬೋದು, ನಾನಾ ರೀತಿಯಾಗಿ ನೀವು ಹಣಕಾಸಿನ ಉತ್ಪಾದನೆಯನ್ನು ಮಾಡಿಕೊಳ್ಳಬಹುದು. ಜೊತೆಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅತಿ ಹೆಚ್ಚಿನದಾಗಿ ಬಂಡವಾಳವನ್ನು ಕ್ರೋಢೀಕರಣ ಮಾಡಿಕೊಳ್ಳಬಹುದು. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ShreeBasaveshwara jyotishya YouTube ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.